ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. 12ನೇ ತರಗತಿ ಪಾಸಾದವರಿಗೆ, ಅಂದರೆ PUC ಪಾಸಾದವರಿಗೆ IICT recruitment 2020ರಲ್ಲಿ ಇಲ್ಲಿ ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಸುಮಾರು 30ಕ್ಕಿಂತ ಹೆಚ್ಚಿಗೆ ಹುದ್ದೆ ಖಾಲಿವೆ. PUC pass ಅವರು ಅಪ್ಲೈ ಮಾಡ್ಬೋದು. ಇಲ್ಲಿ ಇರ್ತಕ್ಕಂಥ ಸ್ಯಾಲ್ರಿ ಎಷ್ಟು, ಹುದ್ದೆಗಳು ಯಾವ್ಯಾವ ಖಾಲಿದೆ, ಎಷ್ಟು ಪೋಸ್ಟ್ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ, ಅರ್ಜಿ ಸಲ್ಲಿಸುವುದು ಹೇಗೆ, ಆನ್ಲೈನ್ ಮೂಲಕ ಅರ್ಜಿ ಆಗಿದೆ, ಎಕ್ಸಾಮ್ ಫೀ ಎಷ್ಟಿದೆ, ಎಜುಕೇಷನ್ ಎಷ್ಟು ಕೊಟ್ಟಿದ್ದಾರೆ, ಆಮೇಲೆ ಏಜ್ ಲಿಮಿಟ್ ಎಷ್ಟು ಕೊಟ್ಟಿದ್ದಾರೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಡಾಕ್ಯುಮೆಂಟ್ ಏನು ಬೇಕು ಅಂತ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ನೋಡೋಣ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು, ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋ ತಮಗೆ ನೋಟಿಫಿಕೇಷನ್ ಆಗಿ ಬರ್ತವೆ. ಇವಾಗ ನೇರ ವಿಷಯಕ್ಕೆ ಹೋಗೋಣ. ನೋಟಿಫಿಕೇಶನ್ CSIR Indian Institute of Chemical Technology ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಎಷ್ಟು ಹುದ್ದೆ ಖಾಲಿ, ಏನು ಮಾಹಿತಿ ಬಂದಿದೆ ಅಂತ ನೋಡೋಣ. ಇದು ಅಫಿಷಿಯಲ್ Website ಆಗಿದೆ, ಅಪ್ಲೈ ಮಾಡಿ ಲಿಂಕ್ ಆಗಿದೆ. ಇಲ್ಲಿ ಅವರು PDF ಕೂಡ ಕೊಟ್ಟಿದ್ದಾರೆ, ಹಾಗೆ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದಾರೆ. ಇನ್ನೇನು ನೋಡೋಣ. ನೋಡಿ, ಉದ್ಯೋಗ ವಿವರ ಈ ರೀತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದ್ಬಿಟ್ಟು ಭಾರತೀಯ ರಾಸಾಯನಿಕ ತಂತ್ರಜ್ಞಾನ ಸಂಸ್ಥೆ IICT ಆಗಿದೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ಜೂನಿಯರ್ ಸೆಕ್ರೆಟರಿ ಸಹಾಯಕ ಹುದ್ದೆಗಳಿವೆ. ಒಟ್ಟು 15 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಮೂರು ಆನ್ಲೈನ್ ಮೂಲಕ ಆಗಿರ್ತದೆ. ಉದ್ಯೋಗ ಸ್ಥಳ ಭಾರತಾದ್ಯಂತ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ ಇದು. ಇನ್ನು ಈ ಹುದ್ದೆಗೆ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. IICT ಅಧಿಕೃತ ಸೂಚನೆ ಪ್ರಕಾರ ಯಾವುದೇ ಮಾನ್ಯತೆ ಪಡೆದ ಮಂಡಳಿತ ವಿಶ್ವವಿದ್ಯಾಲಯದಿಂದ 12ನೇ ತರಗತಿ ಪಾಸಾದರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವಯೋಮಿತಿ ಕೊಟ್ಟಿದ್ದಾರೆ. Indian Institute of Chemical Technology ನೇಮಕಾತಿ ಅಧಿಸೂಚನೆ ಪ್ರಕಾರ 28 ವಯಸ್ಸು ವಯೋಮಿತಿ ಇರಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೊಟ್ಟಿರುತ್ತದೆ. OBC ಅವರಿಗೆ 3 ವರ್ಷ ಸಡಿಲಿಕೆ ಇರುತ್ತದೆ, SC ST ಅವರಿಗೆ 5 ವರ್ಷ ಸಡಿಲಿಕೆ ಇರುತ್ತದೆ, PWD ಅವರಿಗೆ 10 ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ಇನ್ನು ವೇತನ, ಇಲ್ಲಿ ವೇತನ ಯಾವ ರೀತಿ ಇರುತ್ತೆ ಅಂದರೆ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಇಲ್ಲಿ ವೇತನ ಕೊಟ್ಟಿದ್ದಾರೆ. ವೇತನ ಬಂದ್ಬಿಟ್ಟು ಅಭ್ಯರ್ಥಿಯ ಮಾಸಿಕ ವೇತನ ಬಂದ್ಬಿಟ್ಟು 38,483 ರೂಪಾಯಿ ಪ್ರತಿ ತಿಂಗಳು ಸ್ಯಾಲರಿ ಇರತಕ್ಕಂಥ ನೇಮಕಾತಿ ಆಗಿದೆ. ಇನ್ನು ಈ ಹುದ್ದೆಗೆ ಅರ್ಜಿ ಶುಲ್ಕ ಕೊಟ್ಟಿದ್ದಾರೆ. ಅಲ್ಲಿ ಅರ್ಜಿ ಶುಲ್ಕ ಯಾವ ರೀತಿ ಇದೆ ಅಂದರೆ, ಇತರೆ ಎಲ್ಲ ವರ್ಗದವರಿಗೆ 500 ರೂಪಾಯಿ ಶುಲ್ಕ ಬರ್ತದೆ. SC ST ಅವರಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಅದು ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ ಆಗಿರ್ತದೆ. ಆಮೇಲೆ ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕ 31 ಜನವರಿ 2025ರಿಂದ 3 ಮಾರ್ಚ್ 2025 ಆಗಿದೆ. ಅಷ್ಟು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಅಲ್ಲಿ PDF ಕೂಡ ಕೊಟ್ಟಿದ್ದಾರೆ ಅವರ ಆಫೀಸರ್ ಕಡೆಯಿಂದ, ನೋಡ್ಕೋಬೋದು. CSIR Indian Institute of Chemical ಅಂತ ಕೊಟ್ಟಿದ್ದಾರೆ, ಹೈದರಾಬಾದ್ ಕೊಟ್ಟಿದ್ದಾರೆ. 30-1-2020 ಮಾಹಿತಿ ಪ್ರಕಟವಾಗಿದೆ. ಲಾಸ್ಟ್ ಡೇಟು 3-3-2025 ರಾತ್ರಿ 12 ಕ್ಲೋಸ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತಾವು ಅರ್ಜಿ ಸಲ್ಲಿಸಬೇಕಾದ್ರೆ ಇಲ್ಲಿ ನೋಡ್ಕೋಬೋದು. ಇಲ್ಲಿ ಪೋಸ್ಟ್ ಹೆಸರು ಕೊಟ್ಟಿದ್ದಾರೆ, ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಜನರಲ್. ಇದು ಟೋಟಲ್ ಪೋಸ್ಟ್ 10 ಖಾಲಿ ಇವೆ. ಇಲ್ಲಿ ಜನರಲ್ಗೆ 4 ಪೋಸ್ಟು, SCಗೆ 2 ಪೋಸ್ಟು, STಗೆ 1 ಪೋಸ್ಟು, OBCಗೆ 2 ಪೋಸ್ಟು, EWSಗೆ 1 ಪೋಸ್ಟ್ ಕೊಟ್ಟಿದ್ದಾರೆ. ಅದೇ ರೀತಿ junior secretary assistant F and ಕ್ಯೂದಲ್ಲಿ total 2 post ಖಾಲಿವೆ, ಒಂದು ಜನರಲ್ಲು ಒಂದು OBC ಕೊಟ್ಟಿದ್ದಾರೆ. ಆಮೇಲೆ ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಹುದ್ದೆಗಳು ಟೋಟಲಾಗಿ 3 ಪೋಸ್ಟ್ ಖಾಲಿವೆ, ಅದು UR ಕೊಟ್ಟಿದ್ದಾರೆ. ಲೆವೆಲ್ ಬಂದ್ಬಿಟ್ಟು 2 ಅಂತ ಕೊಟ್ಟಿದ್ದಾರೆ. ಸ್ಯಾಲ್ರಿ 38,483 ರೂಪಾಯಿ ಪರ್ ಮಂತ್ ಇರುತ್ತೆ. Inclusive of the basic PA, DA, HRA, TA etcetera ಅಂತ ಕೊಟ್ಟಿದ್ದಾರೆ. ಇನ್ನು ಎಜುಕೇಷನ್ 10+2 ಅಂದರೆ 12ನೇ ತರಗತಿ ಪಾಸ್ ಆದ ಅಥವಾ ಈಕ್ವಲ್ ಇದ್ದವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ಕೊಟ್ಟಿದ್ದಾರೆ. ಏಜ್ ಲಿಮಿಟು 28ರವರೆಗೆ ಕೊಟ್ಟಿದ್ದಾರೆ.
ಹಾಗೆ ನೆಕ್ಸ್ಟ್ ಇಲ್ಲಿ ಡೆಸಿಗ್ನೇಷನು ಫಂಕ್ಷನ್ ಆಫ್ ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ, ಜೂನಿಯರ್ ಸೆಕ್ರೆಟರಿ ಅಂತ. ಇಲ್ಲಿ ಮಾಹಿತಿ ನೋಡ್ಕೋಬೋದು. ಆದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಸುಮಾರು 33 ಪೇಜ್ PDF ಇದೆ ಇದು. ಈ PDFನ್ನು ಒಂದು ಸಾರಿ ಸರಿಯಾಗಿ ಎಲ್ಲ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದಾಗಿದೆ. ಇದರ ಎಲ್ಲ ಮಾಹಿತಿಯನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಅಂದರೆ ನೆಟ್ ಸ್ಲೋ ಸರಿಯಾಗಿ ಓಪನ್ ಆಗ್ತಾಯಿಲ್ಲ, ಅದು ನೋಡಿ ಪೇಜ್ ಬ್ಲ್ಯಾಂಕ್ ಬರ್ತಾಯಿದೆ. ಇಲ್ಲಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಯಾವ ರೀತಿ ಎಕ್ಸಾಮ್ ಇರುತ್ತೆ ಏನಂತ ಸಿಲೆಬಸ್ ಕೊಟ್ಟಿದ್ದಾರೆ. Mode of examination OMR based computer based exam ಅಂತ ಕೊಟ್ಟಿದ್ದಾರೆ. ಮಾಡಲ್ ಕ್ವಶನ್ಸು, ಮೀಡಿಯಮ್ ಕ್ವಶನ್ ಕೊಟ್ಟಿದ್ದಾರೆ. ಎಕ್ಸಾಮ್ ಯಾವ ರೀತಿ ಇದಂದರೆ ಇಂಗ್ಲೀಷ್ ಹಿಂದಿ ಎರಡರಲ್ಲಿ ಇರುತ್ತೆ, ಕನ್ನಡದಲ್ಲಿ ಇರೋದಿಲ್ಲ, ಕೇವಲ ಇಂಗ್ಲೀಷ್ ಹಿಂದಿ ಇರ್ತದೆ. ಇನ್ನು ಸ್ಟ್ಯಾಂಡರ್ಡ್ ಎಕ್ಸಾಮ್ ಬಂದ್ಬಿಟ್ಟು PUC equal ಇರ್ತಕ್ಕಂಥ ಎಕ್ಸಾಮ್ ಆಗಿರ್ತದೆ. ನಂಬರ್ ಆಫ್ ಕ್ವಶನ್ಸ್ 200 ಇರ್ತವೆ, 2.5 ತಾಸು ಟೈಮ್ ಕೊಟ್ಟಿರ್ತಾರೆ, ಅಷ್ಟೊತ್ತಿಗೆ ತಾವು ಇದು ಎಕ್ಸಾಮ್ ಇರ್ಬೋದು. ಆಮೇಲೆ ಪಾರ್ಟ್ 1ದಲ್ಲಿ ಅಲಾಟೆಡ್ 90 ಮಿನಿಟ್ಸ್ ಕೊಟ್ಟಿದ್ದಾರೆ. ಮೆಂಟಲ್ ಎಬಿಲಿಟಿ 100 ಮಾರ್ಕ್ಸ್ ಇರುತ್ತೆ, ಇದು ಮೆಂಟಲ್ ಎಬಿಲಿಟಿ ಎಕ್ಸಾಮ್ ಇರುತ್ತೆ. ಪಾರ್ಟ್ 2ದಲ್ಲಿ ಅಲಾಟೆಡ್ 1 ಅಂತ ಕೊಟ್ಟಿದ್ದಾರೆ, 1 ಅವರ್ ಅಂತ. ಇದು ಜನರಲ್ ಅವೇರ್ನೆಸ್ ಎಕ್ಸಾಮ್ ಇರುತ್ತೆ. 30-50 questions, 150 marks, one negative mark every wrong. ಅಂದರೆ ಒಂದು ಆನ್ಸರ್ ತಪ್ಪು ಮಾಡಿದ್ರೆ wrong answer 1 negative mark, ಒಂದು ನಾಲ್ಕರಲ್ಲಿ ಒಂದು ತಪ್ಪು ಮಾಡಿದ್ರೆ ಅದು ನೆಗೆಟಿವ್ ಮಾರ್ಕ್ ಆಗುತ್ತೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಕೊಟ್ಟಿದ್ದಾರೆ 50 ಮಾರ್ಕ್ಸಿಂದು 150, 3 marks for the every correct answer ಕೊಟ್ಟಿದ್ದಾರೆ. ಒಂದು 3 ಮಾರ್ಕ್ಸ್ ಕರೆಕ್ಟ್ ಕೊಟ್ಟು ಒಂದು ಆನ್ಸರ್ ತಪ್ಪಾದರೆ ಅದು ರಾಂಗ್ ಆಗುತ್ತೆ ಕೊಟ್ಟಿದ್ದಾರೆ. ಹೀಗೆ ಇಲ್ಲಿ ಎಕ್ಸಾಮ್ ಮಾಹಿತಿ ಕೊಡಿ. ಅಲ್ಲಿ how to apply ಅಂತ ಕೊಟ್ಟಿದ್ದಾರೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಪೇಜ್ ಓಪನ್ ಆಗುತ್ತೆ. ಅಲ್ಲಿಂದ ಅಪ್ಲೈ ಮಾಡೋದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಅಂತ ಹೇಳ್ತೀನಿ ಆಮೇಲೆ ಅಂತ. ಇನ್ಫಾರ್ಮೇಷನ್ ಎಲ್ಲ ಓದ್ಕೊಳ್ಳಿ, ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಕೆಲವು ಮಾಹಿತಿ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಇನ್ನು ಇಲ್ಲಿ ಅಪ್ಲೈ ಮಾಡಿ ಲಿಂಕ್ ಆಗಿದೆ ಇದು ನೋಡಿ. ಇದು ಲಾಗಿನ್ ಮತ್ತು ಇಮೇಲ್ ಅಂತ ಕೊಟ್ಟಿದ್ದಾರೆ, ರಿಜಿಸ್ಟರ್ ಅಂತ. ಇಲ್ಲಿಂದ ತಾವು ರಿಜಿಸ್ಟರ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ ಆನ್ಲೈನ್ ಮೂಲಕ. ಡೇಟ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಸ್ಟಾರ್ಟಿಂಗ್ ಡೇಟ್ ಕೊಟ್ಟಿದ್ದಾರೆ 31 ಜನವರಿ 2025 9 ಗಂಟೆಯಿಂದ. ಇಲ್ಲಿ ಇಮೇಲ್ ID password ಹಾಕಬೇಕಾಗುತ್ತೆ, ಕ್ಯಾಪ್ಚಾ ಹಾಕಿ ಇಲ್ಲಿ ಲಾಗಿನ್ ಮಾಡಿದ್ರೆ ಅರ್ಜಿ ಓಪನ್ ಆಗುತ್ತೆ. ಅಥವಾ ನೀವು ಒಂದೊಂದು ಸಾರಿ ರಿಜಿಸ್ಟರ್ ಇಲ್ಲಿ ಕೊಟ್ಟಿದ್ದಾರೆ ಮೇಲ್ಗಡೆ ನ್ಯೂ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿಂದ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ನಿಮ್ಮ ಇಮೇಲ್ ID ಮತ್ತು ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ, ಎರಡಕ್ಕೂ OTP ಹೋಗುತ್ತೆ. OTP verify ಆದ ನಂತರ ಇಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಲಾಗಿನ್, ಇಲ್ಲಿಂದ ಲಾಗಿನ್ ಪೇಜ್ ಬರುತ್ತೆ. ಲಾಗಿನ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ಲಾಗಿನ್ ಆದ ನಂತರ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ, ಅದನ್ನೆಲ್ಲವನ್ನು ಫಿಲ್ಅಪ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಯಾರ್ಯಾರು ಇಂಟ್ರೆಸ್ಟ್ ಇದೆ ಅವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು CSIRನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಕೆಮಿಕಲ್ ಟೆಕ್ನಾಲಜಿಯ ಒಂದು ಉದ್ಯೋಗ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.